ಹಾಯ್ ಹಲೋ ನಮಸ್ಕಾರ, welcome back to Malenadu vlogger YouTube ಚಾನಲ್ಗೆ. ಸುಮಾರು ದಿನ ಆದಮೇಲೆ ನಾನು ಇವತ್ತಿನ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ತೋರಿಸ್ತೀನಿ ಇವತ್ತಿನ ದಿನ ಹೇಗೆ ಆಯಿತು ಅಂತ. ಮಿಸ್ ಮಾಡಿದೆ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಇವತ್ತು ನಾವು ಹೋಗ್ತಾ ಇರೋದು ದೊಡ್ಡನಹಳ್ಳಿ ಕಡೆಗೆ. ಸೊ ಗಾಡಿಗೆ ಪೆಟ್ರೋಲ್ ತುಂಬಿಸಿ ದಾರಿಯುದ್ದಕ್ಕೂ ವಿಡಿಯೋ ಮಾಡ್ಕೊತ ಮಳೆಗಾಲದಲ್ಲಿ ಈ ನಮ್ಮ ಮಲೆನಾಡು ನೋಡೋದೇ ಚಂದ ಅಂತಲೇ ಹೇಳಬೇಕು. ಸುತ್ತಲೂ ಹಸಿರು ಮರಗಳು, ಸುತ್ತಲೂ ಕಾನನ, ಅಂಥ ತಂಪಾದ ಗಾಳಿ, ಕಂಗೊಳಿಸುವಂತಹ ಆ ವೇವ್ಸ್ ಎಲ್ಲದೂ ಕೂಡ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಅದರೊಳಗೂ ಹಸು ಕರುನೆಲ್ಲ ನೋಡ್ತಾ ಹೋಗೋದೇ ಒಂಥರ ಸೊಬಗು ಅಂತಲೇ ಹೇಳ್ಬೋದು. ಸೊ ಬನ್ನಿ ಇವತ್ತು ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಇನ್ನು ದೊಡ್ಡನಹಳ್ಳಿ ರೋಡ್ ಹತ್ರ ಹೋಗ್ತಾನೆ ಸುಮಾರು ಈ ಥರ ಕೆರೆ ಕಾಣ್ತಾ ಇರ್ತದೆ. ಸೊ ಫುಲ್ ನೀರೆಲ್ಲ ತುಂಬಿತ್ತು, ಸಖತ್ತಾಗಿತ್ತು ಕಣ್ರಿ ವೀವಂತೂ. ಎಂಥ ತಂಪಾದ ವಾತಾವರಣ ಅಂದರೆ ಆ ವಾತಾವರಣ ನೋಡೋದೇ ಚಂದ. ಅದಕ್ಕೆ ಹೇಳೋದು ಮಲೆನಾಡು ಈ ನಮ್ಮ ಶಿರಸಿ ಅಂತ ಹೇಳಿ. ಸೊ ಅಂತೂ ಇಂತೂ ಇವತ್ತಿನ ಡೇ ಫುಲ್ಲಾಗಿ ಸ್ಟಾರ್ಟ್ ಆಯಿತು. ಸೊ ಇಷ್ಟೋ ದಿನ ಆದಮೇಲೆ ನನ್ನ ಈ ವ್ಲಾಗ್ ಕೂಡ ಸ್ಟಾರ್ಟ್ ಆಯಿತು. ಜಸ್ಟ್ ಬಂದು ನಾನು ಬರೋಂತಹ ಡೆಸ್ಟಿನೇಷನ್ ರೀಚ್ ಆಗೋಯ್ತು. ಸೊ ಬನ್ನಿ ಮಾತಾಡೋಣ. ಎಷ್ಟು ಬೇಗ ಬಂದ್ವಿ ಅಲ್ಲ ಮಗ. Hi, good morning. ಇವತ್ತು ಬೇಗ ಇದ್ದಿದ್ದಕ್ಕೆ ತಂಗಿ ನನಗೆ ಬೇಗ ಗುಡ್ ಮಾರ್ನಿಂಗ್ ಇಡ್ತಾ ಇದ್ಲು. ಎಂತ ಮಗ ಕುಡಿಲಿಕ್ಕೆ?
ಕಾಲ್ ತೊಳಿಲಿಕ್ಕೆ.
ಕಾಲು ತೊಳಿಲಿಕ್ಕೆ. ಎಸ್, ಇದೆ ನೋಡಿ ಕಾಲು ತೊಳಿಲಿಕ್ಕೆ. ನಾನು ಬಂದಿದ್ದು ಫುಲ್ ಲೇಟ್ ಆಗಿಬಿಟ್ಟಿತ್ತು. ಆಲ್ರೆಡಿ ಮೂರುವರೆ ಆಗಿತ್ತು. ಎದ್ದಿದ್ದು ಲೇಟು, ಸಂಡೆ ಅಲ್ವಾ, ಹಾಗಾಗಿ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ನನ್ನ ತಂಗಿನ. ಇನ್ನು ಇವತ್ತಿನ ದಿನ ಹೇಗಾಯಿತು ಅಂತ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಚಾಕು ಚಾಕು ಹುಡುಕಿದ್ರೆ ಚಾಕು ಕಾಣಲಿಲ್ಲ. ನಾನು ಒಂದು ಅಲ್ಲ, ಬಾಳೆಹಣ್ಣು ಈ ತಂದು ಶುರುವಾಗಿದ್ದಕ್ಕೆ ಎಲ್ಲಿ ಜಲವ ಸಿಕ್ಕಾಪಟ್ಟೆ ತಿಂದ್ಕೊಂಡು
ಹಾಂ, ಭಯ ಅಮ್ಮ.
ಮೀನ್ ಸಾರು ಮಾಡ್ಕೊ ಬರ್ತಾರೆ ಹೇಳಿ.
ಆಯ್ ಮೀನ್ ಸರ್ ಇವತ್ತು ನಮ್ಮಪ್ಪ ಏನು ಷಷ್ಠಿ, ನನಗೆ ಉಪವಾಸ ಹಾಕಾರ. ಅಮ್ಮ ಆರಾಮಿದ್ರಾ?
ಹಾ, ಆರಾಮಿದೆ.
ಸುಮಾರು ದಿನ ಆಯ್ತು. ಎಷ್ಟು ಬೇಗ ಬಂದೆ ಅಲ್ಲ ಅಮ್ಮ ನಾನು?
ಹೌದಪ್ಪ, ಬೇಗ ಬಂದ್ರಿ.
ಅದಕ್ಕೆ ಗುಡ್ ಮಾರ್ನಿಂಗ್ ನಮ್ಮ ಗುಡ್ ಮಾರ್ನಿಂಗ್ ಅಂದ್ರು.
ಹಾ.
ಎಷ್ಟು ಬೇಗ ಗೊತ್ತಾ ಎದ್ದಿದ್ದು ನಾನು?
ಹಾ,
ಸುಮಾರು ದಿ ವರ್ಷ ಆಯ್ತಾ ಬಂದಿಲ್ಲ ನಾ ಈಗ ಬಂದು? ಒಂದು ವರ್ಷ ಆಯ್ತಲ್ಲ, ವರ್ಷದ ಮೇಲೆ ಹತ್ತು ಅದೇ.
ವರ್ಷ ಆತ್ ಮೇಲೆ ಆತು, ವರ್ಷ ಮೇಲೆ. ಒಂದೂವರೆ ವರ್ಷ ಆಯ್ತು. ಹ್ಮ್, ಅವ್ರ ಮನೆ ಕತೆ ಬಂದಿದೆ.
ಹಾಂ, ಅಲ್ಲಿ ಪೂ ಪೂಜೆಗೆ ಬಂದಿತ್ತು ಆಯ್ತಲ್ಲ. ಈಗ ನಂಗೆ ಹುಲ್ಲು ಕುತ್ರಿ ಎಲ್ಲ ಹೊರ್ತಿಸ್ತಿರಲ್ಲ.
ಹಾ, ನಿಂಗೆ ಆಳ್ ಪಗಾರ ಕೊಡ್ಬೇಕಾ? ಆಳ್ ಪಗಾರ ನಿಂಗ್ ತಿಂಡಿ ಕೊಡ್ಲೆ, ಊಟ ಕೊಡ್ಲೆ?
ಚಾಕು ಪಾತ್ರೆಯಲ್ಲಿ ಇಟ್ಟಿದ್ದೀರಿ, ಸಣ್ಣ ಒಂದಿಷ್ಟು ಇತ್ತಲ್ಲ.
ಏನಂತ ಹೇಳಿದ್ರೆ ಸಿಚುವೇಶನ್ನು, ನಾನು ಅವರಿಗೆ ಬೇಗ ಬರ್ತೀನಿ, ಸೊ ಹುಲ್ಕೋತ್ರೆ ಎಲ್ಲ ಎತ್ತಾಕ್ತೀನಿ, ಅದಕ್ಕೆ ದಿನಕ್ಕೆ ಪಗಾರ ಕೊಡ್ಬೇಕು ನನಗೆ ಎರಡು ನೂರ ಐವತ್ತು ರೂಪಾಯಿ, ಜೊತೆಗೆ ಊಟ ತಿಂಡಿ ಎಲ್ಲ ಕೊಡಬೇಕು ಅಂತ ಹೇಳಿದ್ದೆ. ಅದಕ್ಕೆ ತಂಗಿ ನಂಗೆ ಚಾಲ್ಸಿತ್ತು. ಈಗ ಅಮ್ಮ ನಾ ಎಷ್ಟೇ ಬೇಡ ಬೇಡ ಅಂತ ಹೇಳಿದ್ರು ಊಟ ಹಾಕ್ಕೊಟ್ರು. ಸೊ ಬನ್ನಿ ಊಟ ಮಾಡ್ಕೊಂಡು ಬರೋಣ.
ಎಂತ ಪ್ರೋಗ್ರಾಮ್ ಸರ್ಸ್ ಇಲ್ಲ ಎಂತಾರಲ್ಲ.
ಸರ್ ಇರ್ತಾರಲ್ಲ, ಟೀಚರ್ಸ್ ಎಲ್ಲ.
ಹಾ, ಅಂದ್ರೆ ಗೆಸ್ಟ್ ಯಾರು ಇರೋದಿಲ್ಲ.
ಬನ್ನಿ.
ಅಮ್ಮ ನಿಮ್ಮನೆ ಬೆಳೆಸಿದ್ದು ಮಾವಿನಣ್ಣ.
ಹಾಂ, ಬೆಳೆದ ಬೇರೆ ಹಿತ್ಲಂದು ನಾನು ಆಚೆ ಬಂದಿದ್ದೆ, ನೀವು ಬಂದು.
ಸೊ ಫ್ರೆಂಡ್ಸ್, ಈಗ ನಾವು ಊಟ ಮಾಡ್ತಾ ಇದ್ದೆ. ಆಲ್ರೆಡಿ ಐದೂವರೆ ಆಗಿದೆ. ಐದೂವರೆ ಆಯ್ತಲ್ಲ ಮಗ? ಐದೂವರೆ ಆಗಿದೆ.
ನಾಲ್ಕೂವರೆ, ನಾಲ್ಕು ಗಂಟೆ
ನಾಲ್ಕು ಗಂಟೆ ಅಷ್ಟೇಯಾ? ನಾಲ್ಕು ಗಂಟೆ ಆಗಿದೆ. ಸೊ ಊಟ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರಾ, ಇವತ್ತು ಮಾವಿನ ಹಣ್ಣಿನ ಸಾಸಿವೆ ಮಾಡಿದ್ರು ಪುಟ್ಟಿ ಮನೆಯಲ್ಲಿ ಅಮ್ಮ. ಸೊ ಮಾವಿನ ಹಣ್ಣು ತಿಂತಾ ಇದ್ದೀನಿ. ಇಲ್ಲಿ ಪುಟ್ಟಿ ಅಮ್ಮ ಅಲ್ಲಿ ಹಿಂದೆಗಡೆ ಹಲಸಿನ ಹಣ್ಣು ಕೊಯ್ತಾ ಇದ್ದಾರೆ, ಅಜ್ಜಿ ಇಲ್ಲಿದ್ದಾರೆ. ಸೊ ನನ್ನ ತಂಗಿ ಕೂಡ ತಿಂತಾವಳೆ. ಇಲ್ಲಿ ನೋಡಿ, ನಾ ಒಂದು ಹೇಳಿದೆ, ಪುಟ್ಟಿ ನನಗೆ ಮೂರು ಮೂರು ಹಾಕಾಳೆ. ನಾನೇ ನಾನೇ ಹೇಳಿದ್ದು ಒಂದು ಹಾಕಿ ಎಕ್ಸ್ಟ್ರಾ.
ಅಷ್ಟೇ. ಸಬ್ಮಿಷನ್ನು ಸ್ಟಾರ್ಟ್ ಕೂಡ ಮಾಡಿಲ್ಲ ಇನ್ನು.
ಅಷ್ಟು ಅಮ್ಮ ಕೊಯ್ದಿಟ್ಟಿದೆ. ಸೊನ್ನೆ ಸೊನ್ನೆ ಅಲ್ಲ, ಅಂಟ್ ಮೇಣ ಮೇಣ. ಸೊ ಅಮ್ಮೆಲ್ಲ ಕೊಯ್ದಿಟ್ಟಿದ್ದಾರೆ, ಅದು ನಾವು ತಗೊಂಡು ಹೋಗ್ತಾ ಇದ್ದೀವಿ. ತಗೊಂಡು
ಸರಿ, ನಾ ಕೆಳಗೆ ಹೋಗ್ತೀನಿ ಹಾಗಾದ್ರೆ. Yes, come in.
ಹಿಂಗೆ ಬರೀ ಎಂತ ಇಲ್ಲ ವಿಡಿಯೋ ಸಲುವಾಗಿ ಚಂದ ನೋಡಿದವ್ರು ಏನು, ನಾನು ನಿಜವಾಗ್ಲೂ ಏನೋ ಒಂದು ಮಾಡ್ತಾ ಇದ್ದೀನಿ ನೋಡಿ. ಇದ್ಯಾವುದೋ ನಾ ಕಷ್ಟಪಟ್ಟಿದ್ದೆ ಅಲ್ಲ, ಪಾಪ ಅಮ್ಮ ಎಲ್ಲ ಮಾಡಿಟ್ಟಿದ್ರು, ನಾವು ತಗೋ ಬರ್ತಾ ಇದ್ದೀವಿ. ಅಮ್ಮ ಅಮ್ಮ
ಅಲ್ಲೇ ಅಲ್ಲೇ
ಹಾಂ
ಹೋಯ್ತ್ರಾ? ಹಿಡಿ ಚೀಲ ಹಾಕ ಖಾಲಿ ಇರುತ್ತಲ್ವ.
ಕವಿ ವಿಡಿಯೋ ಮಾಡಿ
ಹೋಯ್ತ್ರಿ, ಕುರ್ಚಿ ತೆಗಿಬಿಡಿ.
ಕಷ್ಟ ಕೂತಾದ್ರೂ ಕೊಡ್ತೀವಿ ತಡಿ ಮಗ. ಇದು ಮತ್ತೆ ಇದು ಮಾಡಿ.
ಅಲ್ಲ ಅಲ್ಲ ಅದಲ್ಲ, ಬೊಕ್ಕೆ ಮತ್ತೆ ಚಕ್ಕೆನಾ ಎಂತ ಇನ್ನೊಂದು ಬೊಕ್ಕೆ ಹಣ್ಣು ಮತ್ತೆ ಅಂಬ್ಲಿ.
ಅಂಬ್ಲಿ. ಹಾಂ,
ಅದ್ರೊಳಗೆ ಅಂಬ್ಲಿ ತೆಳುನ ಬೊಕ್ಕೆ ತೆಳುನ?
ಅಂಬ್ಲಿ ತೆಳುವ.
ಇದ್ಯಾವುದು?
ಅಂಬ್ಲಿ.
ಹಾಂ, ಇವಾಗ ತೆಳಿರಲ್ಲ, ಹಣ್ಣು ಆದ್ಮೇಲೆ.
ಹಾಂ ಹಾಂ, ಹಣ್ಣಾದ್ಮೇಲೆ ತೆಳುವ. ಹಾಂ,
ಎಸ್.
ಓ, ಇನ್ನೊಂದದ್ದು ಮಾಡಲ್ವಾ ಈ ಥರ ಚಿಪ್ಸು?
ಅದು ಹಣ್ಣು ತಿನ್ನೋಕಷ್ಟೆ.
ಓ ಹಂಗ.
ಓ ಹಂಗಿರತ್ತಾ?
ಇದಾಗಂದ್ರೆ ಅಷ್ಟು ಬೇಗ ಹಣ್ಣು ಆಗಲ್ಲ.
ನಾನು ಅದನ್ನ ಚಿಪ್ಸ್ ಮಾಡ್ತಾರೆ
ಇದೇ ಬೇಗ ಹಣ್ಣಾಗೋದು, ಅದೇ ಬೇಗ ಹಣ್ಣಾಗಲ್ಲ.
ಮತ್ತೆ ಈಗಿನ್ನೂ ಕಾಯಿ ಉಂಟಲ್ಲ,
ಹಾಂ, ಕಾಯಿ ಕೊಯ್ಕೊಂಬಂದರೆ ಅದಕ್ಕೆ ಕಾಯಿ ಉಂಟು.
ಲೈಕ್ ಓ ಇನ್ನೂ ಪೂರ್ತಿ ಹಣ್ಣಾಗಿರಲ್ಲ ಅಂದರೆ ಇಷ್ಟರೊಳಗೆ ತುಂಬ ಹಲಸಿನೆಲ್ಲ ಹಣ್ಣಾಗುತ್ತಲ್ಲ, ಅದಕ್ಕೆ
ಹಾಂ ಹಾಂ ಹಾಂ.
ಅದು ಈ ಥರ
ಮುಚ್ಚ ಕಷ್ಟ ಅಂತ ನಾನು ಈ ಕಡೆ ತಗೊಂಡೆ.
ಉಗ್ರ ಕಿತ್ತೋಗ್ತದೆ.
ಹಾಂ, ಅದು ಮತ್ತೆ ಲೇಟ್ ಮಾಡ್ತಿದ್ದೆ ಅಷ್ಟು.
ನೀವು ಲಘು ಬರೋದು ಬಿಟ್ಕೊಂಡು ನಾವು ಎಷ್ಟೋ ಪಾಪ ಅದರದ ಬೆಳಗ್ಗೆ.
ಖಾರ ಪುಡಿ ಆಗ್ತದೆ.
ಹಲೋ,
ಅವ್ನು ಮನ್ಯಾಗ ಯಾವಾಗಿದ್ದಾನೆ?
ಎಲ್ಲ ಕವರ್ ಮಾಡ್ಕೊಬೇಡ, ಸುಮ್ಮನೆ. ಮೊದಲೇ ಇವ್ರು ಇವ್ರ ಚಾನಲ್ ಸಹ ಒಂದು ಹತ್ತೈದು ಜನ ಗೊತ್ತಿರೋದೆಲ್ಲ ನೋಡ್ತಾ ಇದಾರ, ಕವರ್ ಮಾಡೋಣ. ಅವತ್ತು ಒಂದು ಯಾವ್ದು ಹೇಳು ಇದ್ರಾಗೆ ನಮ್ಮ ಮನೆ ಬಂದ್ರೆ ವಿಡಿಯೋ ಮಾಡಿದ್ರು ಇಲ್ಲಿ, ಅದೊಂದು ವಿಡಿಯೋ ಆದಾಗ ಒಂದು ಹತ್ತು ಜನ ಕೇಳಾರ.
ಹಾಂ ಹಾಂ
ಆಮೇಲೆ ಮತ್ತೊಂದು ಇದ್ರಾಗೆ ಜಾತ್ರೆ ಟೈಮಲ್ಲಿ ಅವಾಗ ಒಂದಿಷ್ಟು ಜನ ಕೇಳಾರ.
ಹಾಂ
ಬೆಲ್ಲ ಬೇಕಾ?
ಬೇಡ.
ಇನ್ನು ನಾವು ಕುಯ್ತಾ ಕುಯ್ತಾ ತಿಂತಾ ಇದ್ದರೆ ಅಲ್ಲಿ ನನ್ನ ತಂಗಿ ಅಮ್ಮ ಬಂದು ಎಲ್ಲ ಚಿಪ್ಸ್ ಮಾಡ್ತಾಯಿದ್ರು. ಸೊ ನೋಡಿದ್ರಿ ಹೇಗೆ ಚಿಪ್ಸ್ ಮಾಡೋದು ಅಂತ ಹೇಳಿ ಆಲ್ರೆಡಿ ಎಲ್ಲ ಕೊಯ್ದಿಟ್ಕೊಂಡು ಎಲ್ಲ ಮಾಡಿ ಎಣ್ಣೆಲಿ ಒಗ್ರಿಸಿ, ಸೊ ಈಗ ಚಲೋ ಖಾರದ ಪುಡಿ ಹಾಗೆ ಉಪ್ಪನ್ನು ಹಾಕಿ ಸಖತ್ತಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಎಲ್ಲ ಏನು ಚಿಪ್ಸಿಗೂ ಹರಡ್ಕೊಳ್ತದೆ. ಅಂದರೆ ಬಿಸಿ ಬಿಸಿ ಮಾಡಿದ ಐದು ನಿಮಿಷಕ್ಕೆ ಹಾಕೋದ್ರಿಂದ ಇನ್ನೂ ಚಲೋ ಅಂತ ಹೇಳಿ. ಇನ್ನು ಎಣ್ಣೆ ಜಾಸ್ತಿ ವೇಸ್ಟ್ ಆಗೋದಿಲ್ಲ, ಯಾಕಂದರೆ ಮೋಸ್ಟ್ ಡ್ರೈ ಇರುತ್ತಲ್ವ, ಸೊ ಅದು ಎಣ್ಣೆ ಅಷ್ಟು ಕುಡಿಯೋದಿಲ್ಲ. ಜೊತೆಗೆ ಒಲೆಯಲ್ಲಿ ಮಾಡಿದ್ದಕ್ಕೆ ಸಕ್ಕತ್ತಾಗಿತ್ತು ಕಣ್ರೆ, ಫೀಲ್ ಅಂತೂ ಅಲ್ಟಿಮೇಟು. ಇನ್ನು ನೋಡಿದ್ರಲ್ಲ ನನ್ನ ದಿನ ಹೇಗಿತ್ತು ಅಂತ. ಲಾಸ್ಟ್ಲಿ ಅದನ್ನು ಮಾಡ್ತಾ ನಾವು ಮಾಡಿರೋದನ್ನು ನಾವೇ ತಿಂತಾ ಚಾ ಕುಡಿತಾ ಎಲ್ಲ ಫುಲ್ ಸುದ್ದಿ ಮಾತಾಡ್ತಾ ಇದ್ವಿ. ಇನ್ನು ತಮ್ಮ ಕ್ಯಾಮ್ರಾ ತಗೊಬಂದ, ಸೊ ಕ್ಯಾಮ್ರಾದಲ್ಲಿ ಒಂದಿಷ್ಟು ವಿಡಿಯೋ ಮಾಡೋಣ ಅಂತ ಹೇಳಿ ಇನ್ನು ಡೀಟೇಲ್ ಹಲಸಿನಕಾಯಿ ಚಿಪ್ಸ್ ಹೇಗೆ ಮಾಡೋದು ಅಂತ ಒಂದು ರೀಲ್ಸ್ ಮೂಲಕ ತೋರಿಸ್ತೀನಿ. ಜೊತೆಗೆ ಇನ್ನಷ್ಟು ನೋಡೋದು ಬಾಕಿ ಇದೆ.
ಅದು ಓಕೆ.
ಎಲ್ಲ ಹಲಸಿನಕಾಯಿ ಚಿಪ್ಸ್ ಮಾಡಿದ್ರ ಮೇಲೆ ನಾನು ಹೋಗ್ತಾ ಇದ್ದೀನಿ ಹಲಸಿನಕಾಯಿ ತಗೊಬರೋಕ್ಕೆ.
ಯೂಟ್ಯೂಬಿಗೆ ಬೇಕಾಗಿದ್ದು ಮಾತಾಡು.
ನೋಡಿ ಆಯ್ತು, ಫೋರ್ಸ್ ಕೊಡೋದು
ಹಿಡ್ಕೋಬೇಕಾ? ಸರ್ಕಸ್ ಮಾಡ್ತಾವಳೆ, ಬೀಳದೇ ಇದ್ರು ಸಾಕು.
ನೋಡಿದ್ರಲ್ಲ ಹಲಸಿನ ಹಣ್ಣು ಹೇಗೆ ತಗೊಂಡು ಹೋಗ್ತಾ ಇದ್ದೀನಿ ಅಂತ. ಸೊ ಹಳ್ಳಿ ಜೀವನ ಸಖತ್ತಾಗಿರುತ್ತೆ, ಒಂಥರ ಅಲ್ಟಿಮೇಟ್ ಆಗಿರುತ್ತೆ. ಸೊ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಹುಲ್ ಹೊರದಾಗಿತ್ತು ಇವತ್ತು.
ಅಲ್ಲಿದ್ದ
ಅಲ್ಲಿಂದ ನಮ್ಮ ಮನೆಗೆ ಬರೋದಾಗಿತ್ತು.
ಆಮೇಲೆ ಯಾಕೆ ಮಾಡಲೇ ಇಲ್ಲ ಅಂತಲ್ಲಮ್ಮ?
ಮಾಡ್ಲಿಲ್ಲ
ಆಯ್ತಲ್ಲ. ಸೊ ಇವತ್ತು ನಾನು ಬಂದಿದ್ದು ಈ ಹಲಸಿನಕಾಯಿ ಚಿಪ್ಸ್ ಮಾಡಿ ಒಂದಿನದ ಹಳ್ಳಿ ವೆದರ್ ಹೇಗೆ ಕಾಣುತ್ತೆ ಅಂತ ನಿಮಗೆ ತೋರಿಸೋಣ ಅಂತ ಹೇಳಿ. ನಮ್ಮನೇಲಂತೂ ಗದ್ದೆ ಇಲ್ಲ, ಈ ಒಂದು ಎಂಜಾಯ್ಮೆಂಟ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇವತ್ತು ತಂಗಿ ಮನೆಗೆ ಬಂದು ತೋರಿಸಿದ್ದೀನಿ ಹೇಗಾಯಿತು ಅಂತ ಹೇಳಿ. ಎಲ್ಲ ಸಾಧನೆ ಮಾಡಿ ಕೈಯೆಲ್ಲ ಹೆಂಗಾಗ್ಬಿಟ್ಟಿದೆ ನೋಡಿ. ಇಷ್ಟಕ್ಕೆ ಆಲ್ರೆಡಿ ಇಷ್ಟೆಲ್ಲ ಬೆವರ
ಏನು ಕಾಣಿಸ್ತಾನೆ ಇಲ್ಲ ನನ್ನ ಕೈಯಲ್ಲಿ, ಅದೇ ಫೀಲ್ ಆಗ್ತೈತೆ.
ಕೈ
ಕೈ ಹತ್ರ ತಗೋಬಾ, ಇವಾಗ ಕಾಣಿಸ್ತದೆ ನೋಡಿ.
ಇಲ್ಲ, ಒಂದೇ ಸಲ ಬ್ಲಡ್ ಸಪ್ಲೈ ಆಗಿ. ಅಮ್ಮ ಮೂರು ಮೂರು ತಲೆ ನೋಡ್ಕೊಂಡ್ ಬಂದಿದ್ದಾರೆ, ಆದರೂ ಅವ್ರಿಗೆ ಅಷ್ಟು ಸುಸ್ತಾಗಿಲ್ಲ. ನಾವು ಒಂದೇ ಒಂದು ಹಿಡ್ಕೊಂಡ್ ಬಂದಿದ್ದು, ಅದು ನಂಗೆ ಸುಸ್ತಾಗಿ.
ಆವಾಗಿನ ಕಾಲದವ್ರೆ ಹಂಗೆ, ಇವಾಗಿನ ಥರ ಪಿಜ್ಜಾ ಬರ್ಗರ್ ತಿನ್ಕೊಂಡಿರಲ್ಲ ಯಾರೋ.
ಮಸಾಲೆ ಪುರಿ, ಪಾನಿಪುರಿ ಅದು ತಿಂದಿದ್ದೆಲ್ಲ ಹಾಗೆ ಆಗ್ತದೆ. ಇನ್ನು ನಾನು ಸ್ವಲ್ಪ ಹೊತ್ತು ಮಾಡೋಣ ಅಂತ ಅಷ್ಟು ಕುಯ್ದು ಇಟ್ಟು ತಂಗಿ ಮಾಡ್ತಿದ್ದವಳನ್ನ ತಡೆದು ನಾನು ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಹೊರಿತಾ ಇರುವಂಥದ್ದು. ಅಯ್ಯ ಮಸ್ತ್ ಬಂದಿತ್ತು ಆಯಿತಾ, ಸಖತ್ತಾಗಿತ್ತು, ಒಳ್ಳೆ ಆಗಿತ್ತು. ಸಿಕ್ಕಾಪಟ್ಟೆ ತಿನ್ಕೊಂಡು ಬಂದೆ, ಮಸ್ತಾಯಿತು. ಡೇ ಅಂತೂ ಅಲ್ಟಿಮೇಟ್ ಆಗಾಯಿತು. ತುಂಬ ಲೇಟಾಗಿ ಹೋದ, ಅದೊಂದೇ ಬೇಜಾರು. ಬೇಗ ಹೋಗಿದ್ರೆ ಇನ್ನಷ್ಟು ಎಂಜಾಯ್ ಮಾಡ್ಬೋದಿತ್ತು ಅನ್ಸುತ್ತೆ.
ಸಖತ್ತಾಗಾಯಿತು ಡೇ ಅಂತೂ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇನ್ಮೇಲಿಂದ ಇನ್ನಷ್ಟು ಇದೇ ಥರ ಹೊಸ ಹೊಸ ವಿಡಿಯೋ ಹಾಕ್ತೀನಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಜೊತೆಗೆ ನನ್ನಿಂದ ಯಾವ ಥರ ವಿಡಿಯೋಸ್ ಬಂದರೆ ಚೆನ್ನಾಗಿರುತ್ತೆ ಅಂತ ಪ್ಲೀಸ್ ಕಮೆಂಟ್ ಹಾಕಿ. ಸೊ ಅದ್ರ ತಕ್ಕಂತೆ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಹಾಗೆ ಇಷ್ಟೆಲ್ಲ ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂದರೆ ನಿಮ್ಮೊಂದು ಸಪೋರ್ಟ್ ಬೇಕೇ ಬೇಕು. So keep on supporting my channel ಅಂತ ಹೇಳ್ತಾ ಬನ್ನಿ ಇನ್ನು ಮುಂದೆ ನೋಡ್ತಾ ಹೋಗೋಣ. ಇನ್ನು ಅಮ್ಮ ಅವ್ರ ಮನೇಲೇ ಬೆಳೆದಿರುವಂತಹ ಮಾವಿನ ಹಣ್ಣು ಕುಯ್ದು ಕೊಟ್ಟರು. ಸೊ ಮಾವಿನ ಹಣ್ಣು ತಿನ್ಕೊಂಡು ನೋಡ್ತಾ ಇದ್ರ ಎಷ್ಟು ಸಖತ್ತಾಗಿತ್ತು ಅಂದರೆ ಮಾವಿನ ಹಣ್ಣು ಸೂಪರಾಗಿತ್ತು. ಸೊ ನಾನು ನಾನಂತೂ ಫುಲ್ ಮಜಾ ಮಾಡಿದೆ. ಸೀಸನಲ್ಲಿ ಮಾವಿನ ಹಣ್ಣು, ಅದರೊಳಗೂ ಮನೇಲಿ ಬೆಳೆದಿರುವಂತಹ ಮಾವಿನ ಹಣ್ಣು ಸಖತ್ತಾಗಿರುತ್ತೆ ನಿಜವಾಗ್ಲೂ.
ಹ್ಮ್ ಹ್ಮ್
ಹಾಗೆ ಇನ್ನೇನು ಮನೆಗೆ ಹೊರಡೋ ಟೈಮ್ ಆಗೋಯ್ತು, ತುಂಬ ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ನೋಡ್ತಾ ಇದ್ರೆ ನಾನು ಕೂಡ ಹೊರಟೆ ಮನೆಗೆ. ಲಾಸ್ಟಿಗೆ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನೋಡ್ತಾ ಇದ್ರೆ ಫುಲ್ ಕಗ್ಗತ್ಲು. ಸೊ ನಾನು ನನ್ನ ತಂಗಿ ಹೊರಟಿದ್ವಿ, ಗಾಡಿ ತೊಗೊಂಡೆ. ಸೊ ಟೈಮ್ ಬಂದು ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಸೊ ಎಂಟು ಐದು ಆಗಿಬಿಟ್ಟಿತ್ತು. ಸೊ ಭಯ ಭಯ ಆಗ್ತಿತ್ತು, ಯಾಕಂದರೆ first time first second time ತುಂಬ ದೂರಕ್ಕೆ ನಾನು ನನ್ನ ತಂಗಿ ಬೈಕ್ ತೊಗೊಂಡು ಇಷ್ಟು ಲೇಟಾಗಿ ಹೊರಟಿದ್ದು. ಹಾಗಾಗಿ ಜಸ್ಟ್ ನಾವು ಕೂಡ ಮನೆಗೆ ಬಂದ್ವಿ. ಸೊ ಹಾಯ್, ಆಲ್ರೆಡಿ ಮನೆಗೆ ಬಂದೆ. ಸೊ ನೋಡಿದ್ರೆ ಹೇಗೆ ಹಲಸಿನ ಚಿಪ್ಸ್ ಮಾಡಿದ್ವಿ ಫ್ರೆಂಡ್ ಮನೇಲಿ ಅಂತ. ನನ್ನ ತಂಗಿ ನೋಡಿ ಕಣ್ತಿಕ್ಕೊಂತವಳೆ, ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಈಗ ನಮ್ಮನೇಲಿ ಚಿಪ್ಸ್ ಮಾಡೋಣ ಅಂತ ಇದ್ದೀವಿ.
ಅಕ್ಕ
ಸೊ ಫ್ರೆಂಡ್ ಮನೇಲಿ ಇಷ್ಟು ಹಲಸಿನ ಚಿಪ್ಸ್ ಕೂಡ ಕೊಟ್ಟು ಕಳಿಸಿದ್ರು. ಸೊ ಇವಾಗ ಇದ್ರಲ್ಲಿ ಸ್ವಲ್ಪ ತಿಂದು <laughs> ನಮ್ಮನೇಲಿ ಮಾಡೋಣ ಅಂತ ಇದ್ದೀನಿ. ಅಮ್ಮ ವಿತ್ ಹಲಸಿನ ಹಣ್ಣು, ಹಾಗೆ ನಾನು ಐದಾರು ಮಾವಿನ ಹಣ್ಣೆಲ್ಲ ಕೊಟ್ಟು ಕಳಿಸಿದ್ರು. ಸೊ ಎರಡು ಹಲಸಿನ ಹಣ್ಣು ಕೊಟ್ಟು ಕಳಿಸಿದ್ದಾರೆ, ಒಂದು ಹಣ್ಣು ಒಂದು ಕಾಯಿ. ಸೊ ಚಿಪ್ಸ್ ಮಾಡ್ಬೇಕಂತ ಇದ್ದೀನಿ, ನೋಡೋಣ. ಚಿಪ್ಸ್ ಮಾಡೋದಾದ್ರೆ ನಿಮ್ಗೆ ತೋರಿಸ್ತೀನಿ ಹೇಗೆ ಮಾಡ್ತಾ ಇದ್ದೀನಿ ಅಂತ. ಸೊ ಇಲ್ಲಿ ನೋಡಿ. <laughs> ಎಸ್, ಮಾಡಿದ್ರೆ ಮತ್ತೆ ಸಿಗೋಣ, ಅಲ್ಲಿ ತನಕ ಟಟ್ಟಾವು.
ಬಾಯ್ ಬಾಯ್.
ಸೊ ಇವತ್ತಿನ ಅಪ್ಲೋಡ್ ಮಾಡ್ತಿರುವಂಥ ದಿನದ ಇವತ್ತು. ಸೊ ಆಲ್ರೆಡಿ ಆ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ ಹಲಸಿನ ಹಣ್ಣು ಚಿಪ್ಸ್ ಮಾಡ್ತೀನಿ, ಸೊ ಎರಡು ಹಲಸಿನ ಹಣ್ಣು ಇತ್ತು ಅಂತ ಹೇಳಿ. ಏನಾಗ್ಬಿಟ್ಟಿತ್ತಂದರೆ ಅವತ್ತಿನ ದಿನ ನಾನು ತುಂಬ ಸುಸ್ತಾಗ್ಬಿಟ್ಟಿತ್ತು. ಸೊ ಕುಯ್ದಿಟ್ಬಿಟ್ಟಿದ್ದೆ. ನನ್ನ ತಂಗಿ ಅವತ್ತು ಮಲ್ಕೋಬಿಟ್ಲು, ಹಾಗಾಗಿ ಚಿಪ್ಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಮಾರನೇ ದಿನ ಫುಲ್ ಹಣ್ಣಾಗ್ಬಿಡ್ತು. ಸೊ ಅವತ್ತು ಮಾಡೋಕ್ಕೆ ಅಂದರೆ ಹಲಸಿನ ಹಣ್ಣು ಹಣ್ಣಾದ್ರ ಮೇಲೆ ತಿನ್ನೋಕ್ಕಾಗತ್ತೆ ಬಿಟ್ಟರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ತಿಂದ್ವಿ, ಹಲಸಿನ ಹಣ್ಣು ಚಿಪ್ಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ನೋಡ್ತೀನಿ ಮತ್ತೆ ಯಾವಾಗಾದ್ರೂ ಸಿಗತ್ತಾ ಅಂತ. ಸಿಕ್ಕಿದ್ರೆ ಹಲಸಿನ ಹಣ್ಣು ಚಿಪ್ಸ್ ಮಾಡಾಕ್ತೀನಿ, ಆಯಿತಾ ವಿಡಿಯೋನ. ಟಾಟಾ.